ಶಾಸಕ ಯತ್ನಾಳರ ಪಾದಯಾತ್ರೆಗೆ ನನ್ನ ಸ್ವಾಗತ ಎಂದು ಟಾಂಗ್ ಕೊಟ್ಟ ಸಚಿವರು. ವಿಜಯಪುರ ನಗರದಲ್ಲಿ ಸಚಿವ ಎಂ.ಬಿ. ಪಾಟೀಲ ಮಾತನಾಡಿ, ಬಿಜೆಪಿಯಿಂದ ಎರಡನೇ ಪಾದಯಾತ್ರೆ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿ, ಕೊರೋನಾ ಸಮಯದಲ್ಲಿ ಲೂಟಿ 10,000 ಕೋಟಿ ಹಗರಣದ ಬಗ್ಗೆ ಯತ್ನಾಳ್ ಪಾದಯಾತ್ರೆ ಮಾಡ್ತಿದ್ದಾರೆ. ಶಾಸಕ ಬಸನಗೌಡ ಪಾಟೀಲ ಯತ್ನಾಳರ ಪಾದಯಾತ್ರೆಗೆ ನನ್ನ ಸ್ವಾಗತ ಎಂದು ಯತ್ನಾಳ್ಗೆ ಸಚಿವ ಎಂ.ಬಿ. ಪಾಟೀಲ ಟಾಂಗ್ ಕೊಟ್ಟರು. ಬಿಜೆಪಿ ಹಗರಣ ವಿರುದ್ಧ ಯತ್ನಾಳ್ ಪಾದಯಾತ್ರೆ ಮಾಡಲಿ, ಹೃದಯಪೂರ್ವಕವಾಗಿ ಯತ್ನಾಳರ ಪಾದಯಾತ್ರೆಗೆ ನನ್ನ ಸ್ವಾಗತ ಇದೆ ಎಂದರು.
ಶ್ರೀಮಂತರು ಯಾರಲ್ಲ ಅಷ್ಟೇ, ಬಡವರಿಗೆ ಯಾರಿಗೂ ಕೂಡ ಒಬ್ಬನೇ ಒಬ್ಬ ಬಡವ ವ್ಯಕ್ತಿ ಅದನ್ನ ಇದು ಮಾಡಲಿಕ್ಕೆ ಬಯಸ್ತಾರೆ.
ಪರಿಷ್ಕರಣೆ ಪ್ರಕ್ರಿಯೆ ಆರಂಭ ಏನಾದ್ರೂ ಆಗಿದೆ?
ಅದನ್ನಿಲ್ಲ ಅಂತ ಹೇಳಿದಲ್ಲ, ಅಂತ ಬಂದಿಲ್ಲ ಅಂತ ಹೇಳಿದೆ ನಾನು. ಅಭಿಪ್ರಾಯ ಕೇಳಿದ್ರೆ ನಾನು ಅಭಿಪ್ರಾಯ ಹೇಳಿದೆ, ಅದು ಯಾವುದೂ ಕೂಡ ಇವತ್ತು ಸರ್ಕಾರ ಮುಂದೆ
ಸರ್, ಪರಿಷ್ಕರಣೆ
ಪರಿಷ್ಕರಣೆ ಪ್ರಸ್ತಾವನೆಗಳು ಯಾವುದು ಕೂಡ ಸ್ಪಷ್ಟವಾಗಿ ಹೇಳ್ತೀನಿ, ಸರ್ಕಾರ ಮುಂದೆ ಇಲ್ಲ. ಆ ಚಿಂತನೆ ಇವತ್ತು ಮಾಧ್ಯಮಗಳ ಮುಂದೆ ಜನಪ್ರತಿನಿಧಿಗಳಿಂದ ನಡೆದಿದೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ ಇವತ್ತು ಶ್ರೀಮಂತರಿಗೆ MB Patil ಅಂತವ್ರಿಗೆ ಅದನ್ನ ಕೊಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ಬಯಸಿದ್ರಿ. ಬಡವರಿಗೆ ಸಿಗ್ಬೇಕು, ಇನ್ನಷ್ಟು ಬಡವರು ಯಾರಾದ್ರೂ ಹೊರಗಡೆ ಉಳಿದಿದ್ರೆ ಆ ಬಡವರನ್ನು ಕೂಡ ಸೇರಿಸ್ಕೊಳ್ಬೇಕು ಅಂತ ಹೇಳಿ, ತಪ್ಪಾಗಿ ಏನಾದ್ರು ಬಡವರು ಉಳಿದ್ರೆ ಅವರು ಸೇರ್ಕೋಬೇಕಂತ ನಂದು.
ಸರ್, ಈಗ ಪರಿಷ್ಕರಣೆಗೆ ಅಲ್ಲ ಅಲ್ಲಲ್ಲ, ಆ ವಿಷಯ ಪ್ರಸ್ತಾಪ ಆದ ಮೇಲೆ ಬಿಜೆಪಿ ಅದಕ್ಕೆ ಮತ್ತೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ.
Thank you. Next. ಪರಿಷ್ಕರಣೆ ಇಲ್ಲೇ ಇಲ್ಲ, ಈಗ ಅದು ವಿಷಯನೇ ಬಂದಿಲ್ಲ. ಈಗ ನಾನು ಹೇಳ್ತೀನಿ,
ಅವ್ರು ಮತ್ತೆ ಗ್ಯಾರಂಟಿ ಯೋಜನೆ ಬಗ್ಗೆನೂ ಆಕ್ಷೇಪ ವ್ಯಕ್ತಪಡಿಸ್ತಿದ್ದಾರೆ.
ಈಗ ಗ್ಯಾರಂಟಿ ಯೋಜನೆಗಳು ನಿಲ್ಲಲ್ಲ, 5 ಗ್ಯಾರಂಟಿಗಳು ಮುಂದುವರಿತವೆ. ಪರಿಷ್ಕರಣೆ ಮಾಡ್ಬೇಕಂತ ಪ್ರಸ್ತಾವನೆ ನಮ್ಮ ಸರ್ಕಾರ ಮುಂದೆ ಇಲ್ಲ. ಆದ್ರೆ ಚರ್ಚೆ ನಡೆದಿದೆ ಇವತ್ತು ಪರಿಷ್ಕರಣೆ ಎಲ್ಲರೂ ಮಾಧ್ಯಮದಲ್ಲಿ, ಅಲ್ಲಿ ಇಲ್ಲಿ ಜನಪ್ರತಿನಿಧಿಗಳು ಅವ್ರ ಸ್ಟೇಟ್ಮೆಂಟ್ ಇವ್ರ ಸ್ಟೇಟ್ಮೆಂಟು. ನನ್ನ ವೈಯಕ್ತಿಕದು ಕೂಡ ಒಂದು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಹಾಕ್ಬೇಕಪ್ಪ ಗೃಹಲಕ್ಷ್ಮಿ ಯೋಜನೆ, ಆರ್ ಅಶೋಕ್ಗೆ ಹಾಕ್ಬೇಕು, ವಿಜೇಂದ್ರಗೆ ಹಾಕ್ಬೇಕು, ಯಡಿಯೂರಪ್ಪನವ್ರಿಗೆ ಹಾಕ್ಬೇಕು. ವಿರೋಧ ಮಾಡ್ತಾರೆ ಅದಕ್ಕೆ, ನಮ್ಗೆ ಯಾಕೆ ತೆಗ್ದ್ರಿ ಅಂತ ಕೇಳ್ತಾರ.
ಆದ್ರೆ ಕಾಂಗ್ರೆಸ್ ಆ ಮೂಲಕ ಮತ್ತೆ ಮಕ್ಮಲ್ ಟೋಪಿ ಹಾಕ್ಲಿಕ್ಕೆ ಮುಂದಾಗಿದೆ.
ಮಕ್ಮಲ್ ಟುಪಿ ಯಾರಿಗೆ? ಬಡವ್ರಿಗೆ ಆಗ್ತಾ ಇಲ್ಲಲ್ಲ. ಬಡವ ಮಾಡಲ್ಲ. ನಾ MB ಪಾಟೀಲ್ದ ನಾನು ಒಂದು ಕೇಳ್ಬಿಡ್ತೀನಿ ನಿಮಗೆ ಬಸವರಾಜ್, MB ಪಾಟೀಲ್ಗೆ ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. MB Patil Gruhalakshmi ಯೋಜನೆ ಇತ್ತು ಸಹ ನಾವು ತಗೋಬಾರ್ದು, ನಿಜವಾಗಿ ಹೇಳ್ತೀನಿ ಕೇಳಿ, ನಾವೇ ನಮ್ಮ ತಂದು ಬಿಟ್ಬಿಡ್ಬೇಕು. ಆದ್ರೆ ಇವತ್ತು BPL card ಆಶ್ಚರ್ಯ ಪಡ್ತೀರಿ, ಸೆಂಟ್ರಲ್ ಅವರೇಜ್ 42% ಏನೋ ಇದೆ, 82% ಇದೆ. ಅಂದ್ರೆ BPL card ಹೆಂಗಾಗಿದೆ ಅಂತ ನೀವು ಅರ್ಥ ಮಾಡ್ಕೊಬಿಡ್ರಿ. MB Patil ಮನೆಗೂ BPL card ಇರ್ಬೇಕು, ನಿಮ್ಗೆ ಗೊತ್ತಿಲ್ಲ, ಕೇಳ್ಬೇಕಾಗಿತ್ತು ನಮ್ಮ ಮನೆಗೆ ಹೋಗಿ.
ಸರ್, ಈಗ ಚುನಾವಣೆ ಸಂದರ್ಭದಲ್ಲಿ ತಾವು ಹೇಳಿದ್ದು ಏನಂತಂದ್ರೆ, ನನಗೂ ಫ್ರೀ ನಿನಗೂ ಫ್ರೀ ಅಂತ ಸಿಎಂ ಸ್ವತಃ ಹೇಳಿದ್ರು, ಎಲ್ಲರಿಗೂ ಅನ್ನುವಂಥ ಬಡವರಂತ ಪರ್ಟಿಕ್ಯುಲರ್ ಆಗಿ ಹೇಳಿದ್ರು
ಏನು ಹೌದು, ಇಲ್ಲಪ್ಪ, ನಾನು ಇಲ್ಲ ಅನ್ನೋದಿಲ್ಲ, ನಾವು ಈಗ ಯಾರು ಮಾರ್ಪಾಡು ಮಾಡತ್ತಿರ ಕೊಟ್ಟಿದ್ದೀವಿ. ಆದ್ರೆ ಈಗಲೂ ಕೂಡ ನಾನು ಹೇಳ್ತೇನೆ, ನಮ್ಮ ಮುಂದುವರಿತವೆ ಗ್ಯಾರಂಟಿಗಳು, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನೀವು ತಪ್ಪದೆ ಏನು ಬರಿಬಾರ್ದು ಹೋಗ್ಬೇಡ್ರಿ.
ಸಿಎಂ
ಗ್ಯಾರಂಟಿ ಯೋಜನೆಗಳು ಮುಂದುವರಿತವೆ. ಇವತ್ತು ದೇಶ ಇವತ್ತು ದಿವಸ ಮಾರ್ಪಾಡು ಮಾಡುವಂತ ಯಾವುದೂ ನಮ್ಮ ಮುಂದೆ ಇಲ್ಲ. ಆದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಇಂಡಿವಿಜುವಲ್ ಅಭಿಪ್ರಾಯ, ಶ್ರೀಮಂತರು MB Patil, Basanagouda Patil Yatnal ಅವರು, ಜಗದೀಶ್ ಶೆಟ್ಟರ್ ಅವರು, ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ಆರ್ ಅಶೋಕ್ನಂಥವ್ರಿಗೆ, ಯಾರಿಗೆ ನಮ್ಮಂಥವ್ರಿಗೆ ಗೃಹಲಕ್ಷ್ಮಿ ಯೋಜನೆಗಳಿರುತ್ತೋ ಅವ್ರಿಗೆ ಕಡಿಮೆ. ಅದು ನಾವು ಹೋರಾಟ ಮಾಡ್ತೀವಿ, ನಮ್ಗೆ ಯಾಕೆ ಕಡಿಮೆ ಆಗಿದೆ?
ಸರ್ ಸರ್ ಸರ್, ಈಗ ಈ 82% BPL card ಈಗಿನಿಂದ ಇರೋದಲ್ಲ ಸರ್, ಮೊದಲಿಂದ ಇರೋದು. ಪರಿಷ್ಕರಣೆ ಈಗಲೇ ಬಂದಿರೋದಲ್ಲ ಅಂತ.
ಬಟ್ ಅದರ್ ಸ್ಟೇಟ್ಸ್ ನೀವು ಒಂದು ಚೆಕ್ ಮಾಡಿ.